Very good evening. ಇವತ್ತು ನಾವೇನು ಮಾಡ್ತಾ ಇದ್ದೀವಪ್ಪ ಅಂದರೆ ಒಂಬತ್ತನೇ ತರಗತಿಯ ಪದ್ಯ ಹದಿನಾಲ್ಕು ಸೌರ ಊರ್ಜಾ, ಹೌದಾ, ಸೌರಶಕ್ತಿ ಅನ್ನುವಂತಹ ಪದ್ಯದ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ದೀವಿ. ಆಲ್ರೆಡಿ ಗದ್ಯದ ಎಲ್ಲ ಪ್ರಶ್ನೋತ್ತರಗಳನ್ನು, ಆಮೇಲೆ ಈ ಹಿಂದೆ ಲೆವೆನ್ ಟ್ವೆಲ್ ಥರ್ಟೀನ್ ಈ ಪದ್ಯಗಳ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡಿದ್ದೀವಿ. ಈ ಪದ್ಯಗಳ ಆಡಿಯೋ ನೋಟ್ಸನ್ನು ಪ್ರಿಪೇರ್ ಮಾಡುವಂಥ ಉದ್ದೇಶ, ಕ್ವಶನ್ ಆನ್ಸರ್ಸನ್ನು ನಿಮ್ಮ ಜೊತೆ ಡಿಸ್ಕಸ್ ಮಾಡುವಂಥ ಉದ್ದೇಶ ಏನಪ್ಪ ಅಂದರೆ ನಿಮಗೆ ಫೇರ್ ಬರೀಲಿಕ್ಕೆ ಹೆಲ್ಪ್ಫುಲ್ ಆಗಲಿ, ಅದ್ರ ಜೊತೆಗೆ ಯೂನಿಟ್ ಟೆಸ್ಟನ್ನು ತೊಗೊಳ್ಳಿಕ್ಕೆ ತೊಗೊಳ್ತಿರ್ತಾರೆ ಅಂಥ ಟೈಮಲ್ಲಿ ರಿವಿಷನ್ ಮಾಡಲಿಕ್ಕೆ. ಪಾಠ ಕೇಳಿರ್ತೀರ, ಆದರೆ ಪಾಠ ಕೇಳಿ ಬಹಳ ದಿನಗಳಾದಮೇಲೆ ಮರ್ತಂಗೆ ಮರ್ತಂಗೆ ಆಗಿಬಿಟ್ಟಿರ್ತವೆ. ಅಂಥ ಟೈಮಲ್ಲಿ ಮತ್ತೊಂದು ಸಲ ರಿವಿಷನ್ ಆಗಲಿ. ಆಮೇಲೆ ಎಷ್ಟು ಪದೇ ಪದೇ ಕೇಳ್ತಿರ್ತೀರಾ, ಹೌದಾ? ಎಲ್ ಎಸ್ ಆರ್ ಡಬ್ಲ್ಯೂ ಅಂತ ಬರ್ತದೆ, ಅದರಲ್ಲಿ ಲಿಸ್ನಿಂಗ್ ವೆರಿ ಇಂಪಾರ್ಟೆಂಟು. ಎಷ್ಟು ಹೆಚ್ಚೆಚ್ಚು ಕೇಳ್ತೀರಾ ಅಷ್ಟು ನಿಮ್ಮ ಸ್ಮರಣ ಶಕ್ತಿ ಹೆಚ್ಚಾಗ್ತದೆ ಅನ್ನುವಂಥ ದೃಷ್ಟಿಯಿಂದ ನಾನು ಈ ಆಡಿಯೋ ನೋಟ್ಸ್ಗಳನ್ನು, ಕ್ವಶನ್ ಆನ್ಸರ್ಸನ್ನು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಿ. ಒಟ್ಟಿನಲ್ಲಿ ನಿಮ್ಮ ಹಿಂದಿಯನ್ನು ಇಂಪ್ರೂವ್ ಮಾಡೋದರಲ್ಲಿ ಸಣ್ಣ ಅತಿ ಸಣ್ಣ ಪಾತ್ರ ನಂದು ನಿಮ್ಮ ಶಿಕ್ಷಕರಿಗೆ ಹೋಲಿಸಿದ್ರೆ. ಓಕೆ, let start ಮಾಡೋಣ. SAUR URJA ಏಕ ವಾಕ್ಯ ಮೇ ಉತ್ತರ ಲಿಖಿಯೇ, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ, ಹೌದಾ? ಹಾಗಾದರೆ ಮೊದಲನೇ ಪ್ರಶ್ನೆ, ಸೂರ್ಯ ಪೃಥ್ವಿ ಸೆ ಲಗ್ಭಗ್ ಕಿತ್ನಾ ಕಿಲೋಮೀಟರ್ ದೂರಿ ಪರ್ ಹೈ? ಸೂರ್ಯ ಭೂಮಿಯಿಂದ, ಹೌದಾ, ಸರಿಸುಮಾರು ಎಷ್ಟು ದೂರದಲ್ಲಿದ್ದಾನೆ? ಸೂರ್ಯ ಪೃಥ್ವಿ ಸೆ ಲಗ್ಭಗ್ ಪಂದ್ರ ಕರೋಡ್ ಕಿಲೋಮೀಟರ್ ದೂರಿ ಪರ್ ಹೈ. ಸೂರ್ಯ ಭೂಮಿಯಿಂದ, ಹೌದಾ, ಸರಿಸುಮಾರು ಹದಿನೈದು ಕೋಟಿ ಕಿಲೋಮೀಟರಷ್ಟು ಏನಪ್ಪ ಅಂದರೆ ದೂರದಲ್ಲಿದ್ದಾನೆ. ಸೆಕೆಂಡ್ ಕ್ವಶನ್, SAUR URJA ಕಾ ಅರ್ಥ ಕ್ಯಾ ಹೈ? ಸೌರಶಕ್ತಿಯ ಅರ್ಥವೇನು? SAUR URJA ಕಾ ಅರ್ಥ ಸೂರ್ಯಶಕ್ತಿ ಹೈ. SAUR URJA ಸೂರ್ಯನಿಂದ ಬರುವಂತಹ ಶಕ್ತಿ ಸೌರಶಕ್ತಿಯಾಗಿರ್ತದೆ. ಕ್ವಶನ್ ನಂಬರ್ ತ್ರೀ, SAUR URJA ಸೆ ಬಿಜ್ಲಿ ಪೈದಾ ಕರ್ನೆ के मुख्यतः कितने तकनीक है? SAUR URJA से बिजली पैदा करने के मुख्यतः दो तकनीक है. ಸೂರ್ಯನ ಸೌರಶಕ್ತಿಯನ್ನು ಬಳಸಿಕೊಂಡು ವಿದ್ಯುತ್ತನ್ನು ಉತ್ಪಾದಿಸುವಂತಹ ಏನಪ್ಪ ಅಂದರೆ ತಂತ್ರಗಳು ಎಷ್ಟು ಅಂತ ಕೇಳಿದ್ದಾರೆ. ಸೌರಶಕ್ತಿಯನ್ನು ಸೌರಶಕ್ತಿಯನ್ನು ಬಳಸಿ ವಿದ್ಯುತ್ತನ್ನು ಉತ್ಪಾದಿಸುವಂತಹ ತಂತ್ರಗಳು ಎರಡು. ತಕ್ನಿಕ್ ತಂತ್ರ. ಕ್ವಶನ್ ನಂಬರ್ ಫೋರ್, घरों में सौर ऊर्जा का उपयोग कैसे किया जा सकता है? ಹೌದಾ, ಮನೆಗಳಲ್ಲಿ ಸೌರಶಕ್ತಿಯನ್ನು ಹಾಂ ಯಾವ ರೀತಿಯಾಗಿ ಬಳಸ್ಕೊಳ್ಬೋದು ಯಾವ ರೀತಿಯಾಗಿ ಬಳಸ್ಕೊಳ್ಬೋದು? घरों में सौर ऊर्जा से बिजली मिलती है, पानी भी ಗರ್ಮಾಯ ಜಾ ಸಕ್ತಾ ಹೈ, ಪಾನಿ ಭಿ ಗರ್ಮಾಯ ಜಾ ಸಕ್ತಾ ಹೈ. ನೋಡ್ರಿ, ಮನೆಗಳಲ್ಲಿ ಸೌರಶಕ್ತಿಯನ್ನು ಉಪಯೋಗ ಮಾಡು ಯಾವ ರೀತಿಯಾಗಿ ಉಪಯೋಗ ಮಾಡ್ಬೋದು ಅಂತ ಕೇಳಿದರು. ಹಾಗಾದರೆ ಮನೆಗಳಲ್ಲಿ ಸೌರಶಕ್ತಿಯನ್ನು ವಿದ್ಯುತ್ತಾಗಿ ಬಳಸ್ಬೋದು. ಅದೇ ರೀತಿಯಾಗಿ ಏನಪ್ಪ ಅಂದರೆ ನೀರನ್ನು ಕಾಯಿಸ್ಲಿಕ್ಕೂ ನಾವು ಸೌರಶಕ್ತಿಯನ್ನು ಬಳಸ್ಬೋದು. ಇನ್ನು question number five, solar cooker ಕೋ ಹಿಂದಿ ಮೇ ಕ್ಯಾ ಕಹತೆ ಹೈ? ಹೌದಾ, ಸೋಲಾರ್ ಕುಕ್ಕರ್ಗೆ ಹಿಂದಿಯಲ್ಲಿ ಏನಂತ ಕರೀತಾರೆ? ಸೋಲಾರ್ ಕುಕ್ಕರ್ ಕೋ ಹಿಂದಿ ಮೇ ಸೌರ್ ಜುಲಹಾ ಪಾಚಕ್ ಕಹತೆ ಹೈ. ಹೌದಾ, ಸೋಲಾರ್ ಕುಕ್ಕರ್ಗೆ ಹಿಂದಿಯಲ್ಲಿ ಸೌರ್ ಜುಲಹಾ ಪಾಚಕ್, ನಾವು ಸೌರ ಒಲೆತಾಪಕ ಅಂತ ಹೆಂಗೆ ಕರಿತೀವಲ್ಲ ಹಂಗೆ ಕರೀತಾರೆ. ಇನ್ನು ಕ್ವಶನ್ ನಂಬರ್ ಸಿಕ್ಸ್, ಸೌರ್ ಪಥ್ दीप किसकी बचत होती है? सौर पथ दीप किसकी बचत होती है? सौर पथ दीप बिजली की बचत होती है. ಹೌದಾ, ನಾವು ಏನಪ್ಪ ಅಂದರೆ ರಸ್ತೆ ಮಾರ್ಗಗಳಲ್ಲಿ ಅಳವಡಿಸುವಂಥ ಸೌರಶಕ್ತಿಯ ವಿದ್ಯುತ್ ದೀಪಗಳು ವಿದ್ಯುತ್ತನ್ನು ಉಳಿಸ್ಲಿಕ್ಕೆ ಸಹಾಯವನ್ನು ಮಾಡ್ತಾವ. ಇನ್ನು ದೋ ತೀನ್ ವಾಕ್ಯೋ ಮೇ ಉತ್ತರ ಲಿಖಿಯೇ ಅಂತ ಕೇಳಿದ್ದಾರೆ. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಅದರಲ್ಲಿ ಮೊದಲನೇ ಪ್ರಶ್ನೆ, ಸೂರ್ಯ ಕಿತನಾ ಶಕ್ತಿಶಾಲಿ ಹೈ, ಉಸ್ಸೆ ಬಿಜ್ಲಿ ಬನಾನೆ ಕಾ ಕಾಮ್ ಕಬ್ ಸೆ ಶುರು ಹುವಾ ಹೈ? ಸೂರ್ಯ ಕಿತನಾ ಶಕ್ತಿಶಾಲಿ, ಸೌರ ಸೂರ್ಯ ಎಷ್ಟು ಶಕ್ತಿಶಾಲಿಯಾಗಿದ್ದಾನೆ, ಆಮೇಲೆ ಉಸ್ಸೆ ಬಿಜ್ಲಿ ಬನಾನೆ ಕಾ ಕಾಮ್ ಕಬ್ ಸೆ ಶುರು ಹುವಾ ಹೈ, ಏನು ಸೂರ್ಯನಿಂದ ವಿದ್ಯುತ್ತನ್ನು ಉತ್ಪಾದಿಸುವ ಕೆಲಸ ಯಾವಾಗಿನಿಂದ ಆರಂಭವಾಗಿದೆ? ಬಿಜ್ಲಿ ಬನಾನೆ ಕೆ ಲಿಯೆ ಉಸ್ಕಾ ಉಪಯೋಗ ಹಾಲ್ ಹಿ ಮೇ ಶುರು ಹುವಾ ಹೈ. ಸೂರ್ಯನಿಂದ ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸುವುದು ಇತ್ತೀಚಿನ ದಿನಗಳಲ್ಲಿ ಶುರುವಾಗಿದೆ. ऊर्जा के एक हिस्से मात्र से हमारी ऊर्जा संबंधी सारी आवश्यकताएं पूर्ण हो सकती है. ನೋಡ್ರಿ, ಸೂರ್ಯನ ಏನಪ್ಪ ಅಂದರೆ ಒಂದು ಪ್ರಮಾಣ ನಾವೇನಾದರೂ ಸೌರಶಕ್ತಿಯನ್ನು ಬಳಸ್ಕೊಂಡಿದ್ರೆ ನಮ್ಮ ಏನು ಶಕ್ತಿ ಅವಶ್ಯಕತೆಗಳಿದಾವಲ್ಲ ಆ ಎಲ್ಲ ಶಕ್ತಿ ಅವಶ್ಯಕತೆಗಳನ್ನು ಇದೊಂದರಿಂದ ಪೆಟ್ರೋಲು, ಡೀಸೆಲ್ಲು, ಹಿಂಗೆ ಬೇರೆ ಬೇರೆ ಶಕ್ತಿ ಅವಶ್ಯಕತೆಗಳನ್ನು, ಗಾಳಿ ಯಂತ್ರ, ಹೌದಾ, ಏನು ಭೂಷ್ಣ ಶಕ್ತಿ, ಭೂಗರ್ಭ ಶಕ್ತಿ ಅಂತ ಏನು ಬೇರೆ ಬೇರೆ ಬೇ ಏನು ಸಾಂಪ್ರದಾಯಿಕ ಮತ್ತು ಅಸಾಂಪ್ರದಾಯಿಕ ಶಕ್ತಿ ಆಕಾರಗಳು ಬರ್ತಾವಲ್ಲ, ರಿನ್ಯೂವಲು ಮತ್ತು ನಾನ್ ರಿನ್ಯೂವಬಲ್ ಎನರ್ಜಿ, ಅವುಗಳನ್ನ ಯಾವ ಬಳಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪೂರ್ಣ ಪ್ರಮಾಣದಲ್ಲಿ ಸೂರ್ಯನ ಒಂದು ಪ್ರಮಾಣ ಶಕ್ತಿಯನ್ನು ನಾವು ಬಳಸ್ಕೊಂಡಿದ್ದೆ ಆದರೆ. ಸೆಕೆಂಡ್ ಕ್ವಶನ್, ಸೂರ್ಯ ಸೆ ಹಮೇ ಕ್ಯಾ ಕ್ಯಾ ಮಿಲ್ತಾ ಹೈ? ಸೂರ್ಯನಿಂದ ನಮ್ಗೆ ಏನೇನು ಸಿಗ್ತದೆ? ಸೂರ್ಯ ಸೆ ಹಮೇ, ಹೌದಾ, ಸೂರ್ಯ ಸೆ ಹಮೇ ತಾಪ್ ಭಿ ಮಿಲ್ತಾ ಹೈ, ಸೂರ್ಯನಿಂದ ನಮಗೆ ಶಾಖ ಕೂಡ ಸಿಗ್ತದೆ. ಪ್ರಕಾಶ್ ಭಿ ಮಿಲ್ತಾ ಹೈ, ಸೂರ್ಯನಿಂದ ನಮಗೆ ಬೆಳಕು ಕೂಡ ಸಿಗ್ತದೆ. ತಥಾ ಬಿಜ್ಲಿ ಕಾ ಉತ್ಪಾದನ್ ಭಿ ಹೋತಾ ಹೈ, ಸೂರ್ಯನಿಂದ ಏನೋ ವಿದ್ಯುತ್ ಶಕ್ತಿ ಉತ್ಪಾದನೆಯೂ ಆಗ್ತದೆ. ನವೀಕರಣೀಯ ಯೋಗ್ಯ ಊರ್ಜಾ ಕಾ ಉತ್ಪಾದನ್ ಹೋತಾ ಹೈ. ನವೀಕರಣೀಯ ಅಂದ್ರೆ ಏನು? ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಪರಿವರ್ತಿಸಬಹುದಾದಂಥ ಶಕ್ತಿಯ ರೂಪವಾದಂಥ ವಿದ್ಯುತ್ ಶಕ್ತಿ ನಮಗೆ ಸಿಗ್ತದೆ. ಅದನ್ನು ನಾವು ಬೇರೆ ಬೇರೆ ರೂಪಕ್ಕೆ, ಉಷ್ಣ ರೂಪಕ್ಕೆ, ಬೆಳಕಿನ ರೂಪಕ್ಕೆ, ಬೇರೆ ಬೇರೆ ರೂಪಗಳಿಗೆ, ರಾಸಾಯನಿಕ ಪರಿವರ್ತಿತ ರೂಪಕ್ಕೆ ನಾವೇನು ಮಾಡ್ಬೋದು ಅಂದರೆ ಬಳಸ್ಕೊಳ್ಬೋದು.
ಇನ್ನು ನವೀಕರಣೀಯ ಯೋಗ್ಯ ऊर्जा का उत्पादन मुख्यतः किन तत्व से हो सकता है? ಹೌದಾ? ನವೀಕರಣೀಯ ಅಂದ್ರೆ ಏನು? ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ನವೀಕರಣ, ಹೊಸದಾಗಿ ಪರಿವರ್ತಿಸಬಹುದಾದ ನವೀಕರಣೀಯ ಯೋಗ್ಯ ಊರ್ಜಾ ಕಾ ಉತ್ಪಾದನ್ ಮುಖ್ಯತಿ ಮುಖ್ಯತಃ ಕಿನ್ ತತ್ವೋ ಸೆ ಹೋ ಸಕ್ತಾ ಹೈ? ಯಾವ ತತ್ವದ ಆಧಾರದ ಮೇಲೆ ನಾವು ನವೀಕರಣೀಯ ಯೋಗ್ಯ ಊರ್ಜಾವನ್ನು ಉತ್ಪಾದಿಸಬಹುದು ಅಂತ ಕೇಳ್ತಾರೆ. ನವೀಕರಣೀಯ ಯೋಗ್ಯ ಊರ್ಜಾ ಕಾ ಉತ್ಪಾದನ್ ಮುಖ್ಯತಃ जल, वायु तथा सूर्य इन तीनों तत्वों से हो सकता है। इसे जल ऊर्जा, वायु ऊर्जा और सौर ऊर्जा कहा जाता है। ನೋಡ್ರಿ, ನವೀಕರಣೀಯ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಪರಿವರ್ತಿಸಬಹುದಾದ ಅಥವಾ ಮುಗಿದು ಹೋಗದೇ ಇರುವಂಥ ಶಕ್ತಿ ಸಂಪನ್ಮೂಲಗಳು. ನೋಡ್ರಿ, ಈಗ ಜಲಶಕ್ತಿ ಎಷ್ಟು ಬೇಕಾದ್ರೂ ಬಳಸ್ರಿ, ಮುಗಿದು ಹೋಗೋದಿಲ್ಲ. ವಾಯು ಶಕ್ತಿ ಎಷ್ಟು ಬೇಕಾದ್ರೂ ಬಳಸ್ರಿ, ಮುಗಿದು ಹೋಗೋದಿಲ್ಲ. ಸೌರಶಕ್ತಿ ಎಷ್ಟು ಬೇಕಾದ್ರೂ ಬಳಸ್ರಿ, ಅದನ್ನು ಮುಗಿದು ಹೋಗೋದಿಲ್ಲ. ಅಂಥ ಶಕ್ತಿಯನ್ನು ನಾವೇನು ಮಾಡ್ಬೋದು ಅಂದರೆ ನವೀಕರಣೀಯ ಯೋಗ್ಯ ಊರ್ಜಾ ಅಂತ ಕರಿತೀವಿ. ಹಂಗಾರೆ ನವೀಕರಣೀಯ ಊರ್ಜಕ ಉತ್ಪಾದನೆ ಮುಖ್ಯತಃ ಜಲ, ವಾಯು ತಥಾ ಸೂರ್ಯ. ಜಲ್ ನೀರು, ವಾಯು ಗಾಳಿ ತಥಾ ಸೂರ್ಯ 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 ಇನ್ ತೀನೋ ತತ್ವೋ ಸೆ ಹೋ ಸಕ್ತಾ ಹೈ. ಈ ಮೂರರಿಂದ ಆಗ್ತದ. ಇಸೆ ಜಲ ಊರ್ಜಾ, ಹೌದಾ, ಜಲಶಕ್ತಿ, ವಾಯು ಊರ್ಜಾ ವಾಯುಶಕ್ತಿ, ಆಮೇಲೆ ಸೌರ ಊರ್ಜಾ ಸೌರಶಕ್ತಿ ಅಂತ ನಾವು ಕರಿತೀವಿ. ಕ್ವಶನ್ ನಂಬರ್ ಫೋರ್, ತೀನ್ ಊರ್ಜಾओं के नाम लिखिए. ತೀನ್ ಊರ್ಜಾओं के नाम, ಹೌದಾ, ತೀನ್ ಊರ್ಜಾओं के ನಾಮ್ ಲಿಖಿಯೇ ಅಂತ ಕೇಳಿದಾರ. ಮೂರು ಶಕ್ತಿಯ ರೂಪಗಳನ್ನು ಹೆಸರಿಸಿ ಅಂತ ಕೇಳಿದಾರ. ಹಂಗಾರೆ ತೀನ್ ಊರ್ಜಾओं के ನಾಮ್ ಜಲ ಊರ್ಜಾ, ವಾಯು ಊರ್ಜಾ, ಸೌರ ಊರ್ಜಾ. ಹೌದಾ, ಮೂರು ಶಕ್ತಿಯ ಪ್ರಕಾರಗಳು ಜಲಶಕ್ತಿ, ವಾಯುಶಕ್ತಿ ಮತ್ತು ಸೌರಶಕ್ತಿ. क्वेश्चन नंबर फाइव, सौर ऊर्जा से बिजली पैदा करने के लिए उपलब्ध तकनीक कौन सी है? ಸೌರ ಊರ್ಜಾ ಸೆ ಅಂದರೆ ಏನು, ಸೌರ ಶಕ್ತಿಯನ್ನು ಬಳಸಿ ವಿದ್ಯುತ್ತನ್ನು ಉತ್ಪಾದಿಸುವಂಥ ಈಗ ನಮಗೆ ಉಪಲಬ್ಧ ಇರುವಂತಹ ತಾಂತ್ರಿಕತೆ ಯಾವುದು ಅಂತ ಕೇಳಿದ್ದಾರೆ. ಹಾಗಾದರೆ ಸೌರ ಊರ್ಜಾ ಸೆ ಬಿಜ್ಲಿ ಪೈದಾ ಕರ್ನೆ ಕೆ ಮುಖ್ಯತಃ ದೋ ತಕ್ನೀಕ್ ಹೈ. ಸೌರಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುವಂಥ ಮುಖ್ಯವಾದ ಎರಡು ತಂತ್ರಗಳಿವೆ. ಏಕ್ ಫೋಟೋ ವೋಲ್ಟಾಯಿಕ್ ಏಕ್ ಫೋಟೋ ವೋಲ್ಟಾಯಿಕ್ ಫೋಟೋ ವೋಲ್ಟಾಯಿಕ್ ಸೆಲ್ ಆದಂಥ ಸಿಲಿಕಾನ್ ಸೆಲ್ಲನ್ನು ಬಳಸಿ ನಾವು ಸೌರಶಕ್ತಿಯನ್ನು ಏನು ಮಾಡ್ತೀವಿ ಅಂದರೆ ಉತ್ಪಾದಿಸ್ತೀವಿ. ಅವ್ರ ದೂಸರಾ ಹೇ, ಹೌದಾ, ಕಾನನ್ ಕಾನ್ಸಂಟ್ರೇಟಿಂಗ್ ಕಾನ್ಸಂಟ್ರೇಟಿಂಗ್ ಸೌರ ಕಿರಣಗಳ ಒಂದೇ ಕಡೆ ಕೇಂದ್ರೀಕರಿಸಿ, ಹೌದಾ, ಸೌರ ಕಿರಣಗಳನ್ನು ಒಂದೇ ಕಡೆ ಕೇಂದ್ರೀಕರಿಸಿ ಕೂಡ ನಾವೇನು ಮಾಡ್ಬೋದು ಅಂದರೆ ಸೌರಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸ್ಬೋದು. ಈ ಎರಡು ಟೆಕ್ನಿಕ್ಗಳನ್ನು ಬಳಸಿ ಫೋಟೋವೋಲ್ಟಾಯಿಕ್ ಅಲ್ಲಿ ಸಿಲಿಕಾನ್ ಸೆಲ್ ಇರ್ತದೆ. ಆಮೇಲೆ ಕಾನ್ಸಂಟ್ರೇಟಿಂಗಲ್ಲಿ ಏನಪ್ಪ ಅಂದರೆ ಸೌರ ಕಿರಣಗಳನ್ನು ಒಂದು ಬಿಂದುವಿನಲ್ಲಿ ಕೇಂದ್ರೀಕರಿಸೋ ಹಾಗೆ ಮಾಡ್ತೀವಿ. ಅದನ್ನು ನಿಮ್ನ ದರ್ಪಣವನ್ನು ಬಳಸಿ ಆಮೇಲೆ ಕೇಂದ್ರೀಕರಿಸುವಂಥ ಸ್ಥಾನದಲ್ಲಿ ನೀವು ವಸ್ತುಗಳನ್ನು ಇಟ್ಟಾಗ, ಫಾರ್ ಎಕ್ಸಾಂಪಲ್ ನೀರನ್ನ ಇಟ್ಟಿದಂದರೆ ನೀರು ಆವಿ ಆಗ್ತದೆ, ಆವಿಯನ್ನು ಬಳಸಿ ನಾವು ವಿದ್ಯುತ್ತನ್ನು ಉತ್ಪಾದಿಸ್ತೀವಿ.
ಇನ್ನು ಕ್ವಶನ್ ನಂಬರ್ ಸಿಕ್ಸ್, ಸೌರ್ ಲಲಾಟೆನ್ ಸೌರ್ ಲಾಲ್ಟೇನ್ ಕೆ ಬಾರೆ ಮೇ ಲಿಖಿಯೆ. ಸೌರ್ ಲಾಲ್ಟೇನ್, ಲಾಲ್ಟೇನ್ ನಮ್ಮ ಕನ್ನಡದಲ್ಲಿ ಒಂದು ಕಂದೀಲು ಅಂತ ಕರೀತಾರೆ, ಹೌದಾ? ಲಾಟನ್ ಅಂತ ನಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಕರೀ ಕರಿತಾ ಇದ್ರು ಲಾಟನ್ ಅಂತ. ಯಾಕಂದ್ರೆ ಒಂದು ದೀಪ ಇರ್ತಿತ್ತು, ಒಂದು ಗ್ಲಾಸ್ ಇರ್ತಿತ್ತು. ಹಳೆ ಕಾಲದಲ್ಲಿ, ಅಂದರೆ ನಮ್ಮ ತಂದೆಗಳ ಕಾಲದಲ್ಲಿ ಹೊಲಕ್ಕೆ ನೀರು ಉಣಿಸ್ಲಿಕ್ಕೆ ಆ ಲಾಟನ್ ಅಥವಾ ಒಂದು ಕತ್ತಲೆಯಲ್ಲಿ ಊರುಗಳಲ್ಲಿ ಓಡಾಡಲಿಕ್ಕೆ, ಬೆಳಕಿಲ್ಲದಲ್ಲಿ ಇರುವಂಥ ವೇಳೆಯಲ್ಲಿ, ಯಾಕಂದರೆ ನಾವು ಚಿಕ್ಕವರಿದ್ದಾಗ ಬೀದಿ ದೀಪಗಳು ಅಷ್ಟೊಂದು ಸರಿಯಾಗಿ ಕಾರ್ಯನಿರ್ವಹಿಸ್ತಿರಲಿಲ್ಲ. ಅಂಥ ಟೈಮ್ನಲ್ಲಿ ಲಾಲ್ಟೇನನ್ನು ಬಳಸ್ತಾ ಇದ್ವಿ. ಅದ್ರ ಬಗ್ಗೆ ಕ್ವಶನ್ ಕೇಳಿದರೆ ಕ್ವಶನ್ ನಂಬರ್ ಸಿಕ್ಸ್, ಸೌರ್ ಲಾಲ್ಟೇನ್ ಕೆ ಬಾರೆ ಮೇ ಲಿಖಿಯೆ. ಸೌರ್ ಲಾಲ್ಟೇನ್ ಹಲ್ಕಾ ಹೋತಾ ಹೈ, ಅದೊಂದು ಹಗುರವಾದ ದೀಪ ಆಗಿರ್ತದೆ. ಇಸೆ ಜಲಾನೆ ಕೆ ಲಿಯೆ ಮಿಟ್ಟಿ ಕಾ ತೇಲ್ ಮಿಟ್ಟಿ ಕಾ ತೇಲ್ ಪೆಟ್ರೋಲ್ ಯಾ ಗ್ಯಾಸ್ ಕಿ ಜರೂರತ್ ನಹಿ ಪಡ್ತಿ, ಹೌದಾ? ಇಸೆ ಜಲಾನೆ ಕೆ ಲಿಯೆ ಮಿಟ್ಟಿ ಕಾ ತೇಲ್, ಹೌದಾ? ಭೂಮಿಯಿಂದ ಸಿಗ್ತಕ್ಕಂತಹ ಯಾವುದೇ ಎಣ್ಣೆ ಅವಶ್ಯಕತೆ ಇರೋದಿಲ್ಲ, ಪೆಟ್ರೋಲ್ನ ಅವಶ್ಯಕತೆ ಅಥವಾ ಗ್ಯಾಸ್ನ ಅವಶ್ಯಕತೆ ಇರೋದಿಲ್ಲ, ಹೌದಾ? ಆದರೆ ಇದನ್ನು ನಾವೇನು ಮಾಡ್ಬೋದು, ಉರಿಸ್ಬೋದು. ನೈಸರ್ಗಿಕವಾದ ದೀಪದ ಎಣ್ಣೆಗಳನ್ನು ಬಳಸಿ ಕೂಡ ನಾವು ಲಾಲ್ಟೇನ್ ಏನು ಮಾಡ್ಬೋದು, ಉರಿಸ್ಬೋದು. ಇನ್ನು ಕ್ವಶನ್ ಮೇನ್ ನಂಬರ್ ತ್ರೀ, ರಿಕ್ತ ಸ್ಥಾನೋं की पूर्ति कीजिए. ಬಿಟ್ಟ ಸ್ಥಳ ಕೇಳಿದಾರೆ. ಫಸ್ಟು, ಸೂರ್ಯ ಪೃಥ್ವಿ ಸೆ ಹೈ ಬಹುತ್ ದೂರ್ ಕಿಂತು ಹೈ ಬಹುತ್ ಡ್ಯಾಶ್ ಅಂತ ಕೇಳಿದ್ದಾರೆ. ಹಾಗಾದರೆ ಬಿಟ್ಟ ಸ್ಥಳದಲ್ಲಿ ಶಕ್ತಿಶಾಲಿ ಅಂತ ಬರ್ತದೆ. ಸೂರ್ಯ ಪೃಥ್ವಿ ಸೆ ಹೈ ಬಹುತ್ ದೂರ್ ಕಿಂತು ಹೈ ಬಹುತ್ ಶಕ್ತಿಶಾಲಿ. ಇನ್ನು ಸೆಕೆಂಡ್ ಒನ್ ಬಿಟ್ಟ ಸ್ಥಳ ನೋಡ್ರಿ, SAUR URJA उत्पादन की तकनीकी में डैश से वृद्धि हुई है. सौर ऊर्जा उत्पादन की तकनीकी तकनीकी में तेजी से ವೃದ್ಧಿ ಹುಯಿ ಹೈ. ತೇಜಿ ಅನ್ನೋದು ಬಿಟ್ಟ ಸ್ಥಳದಲ್ಲಿ, ಹೌದಾ? ತೇಜಿ ವೇಗವಾಗಿ, ಹೌದಾ? ಇನ್ನು ಥರ್ಡ್ ಒನ್ ಬಿಟ್ಟ ಸ್ಥಳ ನೋಡ್ರಿ, SAUR URJA ಕೋ ಸೀದೆ ಬಿಜ್ಲಿ ಮೇ ಬದಲಾ ಜಾ ಸಕ್ತಾ ಹೈ, ಹೌದಾ? ಬಿಟ್ಟ ಸ್ಥಳದಲ್ಲಿ ನಾವು ಬಿಜ್ಲಿ ತುಂಬಬೇಕು. SAUR URJA ಕೋ ಸೀದೆ ಬಿಜ್ಲಿ ಮೇ ಬದಲಾ ಜಾ ಸಕ್ತಾ ಹೈ, ಬಿಜ್ಲಿ ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸಬಹುದು. ಇನ್ನು ಬಿಟ್ಟ ಸ್ಥಳ ನಾಲ್ಕು, ಕೃಷಿ ಕ್ಷೇತ್ರ ಮೇ ಜಲ್ ನಿಕಾಲ್ನೆ ಕೆ ಲಿಯೆ ಡ್ಯಾಶ್ ಕಾ ಉಪಯೋಗ ಕಿಯಾ ಜಾತಾ ಹೈ. ಕೃಷಿ ಕ್ಷೇತ್ರ ಮೇ ಜಲ್ ಅಂದರೆ ಕೃಷಿ ಕ್ಷೇತ್ರದಲ್ಲಿ ಭೂಮಿಯಿಂದ ನೀರನ್ನು ಮೇಲೆತ್ತಲಿಕ್ಕೆ ಇತ್ತೀಚಿನ ದಿನಗಳಲ್ಲಿ ಸೌರ ಪಂಪನ್ನು ಬಳಸ್ತಾ ಇದ್ದೀವಿ ನಾವು. ಉಪಯೋಗ ಕಿಯಾ ಜಾ ಸಕ್ತಾ, ಹಂಗಾರೆ ಬಿಟ್ಟ ಸ್ಥಳದಲ್ಲಿ ಸೌರ ಪಂಪ್, ಹೌದಾ? ಕೃಷಿ ಕ್ಷೇತ್ರ ಮೇ ಜಲ್ ನಿಕಾಲ್ನೆ ಕೆ ಲಿಯೆ ಸೌರ ಪಂಪ್ ಕಾ ಉಪಯೋಗ ಕಿಯಾ ಜಾತಾ ಹೈ. ಇನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳಿದರೆ ಕ್ವಶನ್ ಮೇನ್ ನಂಬರ್ ಫೋರ್, ಜೋಡ್ ಕರ್ ಲಿಖಿಯೇ. ಯಾತಾಯಾತ್ यातायात के क्षेत्र में हम्म ईंधन की बचत होती है। यातायात यातायात के क्षेत्र में ಹೌದಾ ईंधन की हम्म बचत होती है। ಏನಪ್ಪ ಅಂದ್ರೆ ಫಸ್ಟ್ ಒನ್ನು ಲಾಸ್ಟ್ ಒನ್ ಮ್ಯಾಚ್ ಆಗ್ತಾ ಇದೆ. औद्योगिक क्षेत्र में औद्योगिक क्षेत्र में अधिक लाभदायक सिद्ध हुआ है। याವುದು? सौरशक्ति। SAUR URJA से पर्यावरण प्रदूषण नहीं होता। SAUR URJA से पर्यावरण प्रदूषण नहीं होता। इन SAUR URJA बिजली से ज़्यादा सुरक्षित है। SAUR URJA बिजली से ज़्यादा सुरक्षित है। ಯಾಕಂದರೆ ಸೌರ ಊರ್ಜಾದಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗುವಂಥ ಸಾಧ್ಯತೆಗಳು ಹೆಚ್ಚಿರ್ತವೆ. ಆದರೆ ನಾವು ಫೋಟೋವೋಲ್ಟೈಕ್ ಸೆಲ್ಲನ್ನು ಬಳಸಿ ಡೈರೆಕ್ಟ್ ಕರೆಂಟು ಪ್ರೊಡ್ಯೂಸ್ ಆಗೋದ್ರಿಂದ ಏನಪ್ಪ ಅಂದರೆ ಹೈ ವೋಲ್ಟೇಜ್ ಕರೆಂಟ್ ನಾವು ಸಪ್ಲೈ ಮಾಡಲಿಕ್ಕಾಗೋದಿಲ್ಲ. ಸಪ್ಲೈ ಮಾಡಲಿಕ್ಕಾಗಲಿಲ್ಲ ಅಂದರೆ ಅಪಘಾತಗಳು ಸಂಭವಿಸುವಂಥ ಸಾಧ್ಯತೆಗಳು ಕಡಿಮೆ. ಬಿಜ್ಲಿ ಸೆ ಜ್ಯಾದಾ ಸುರಕ್ಷಿತ್ high. Solar cooker, solar cooker ಸೌರ ಜೂಲಾ ಪಾಚಕ್, ಸೌರ ಜೂಲಾ ಪಾಚಕ್. ಲಾಸ್ಟ್ ಒನ್ ಏನಾಗ್ತದೆ ಅಂದ್ರೆ ಫಸ್ಟ್ ಒನ್ ಮ್ಯಾಚ್ ಆಗ್ತದೆ. ಇನ್ನು ಕ್ವಶನ್ ಮೇನ್ ನಂಬರ್ ಫೈವ್ ವಿಲೋಮ ಶಬ್ದ ಲಿಖಿ ಅಂತ ಕೇಳಿದ್ದಾರೆ. ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಮೊದಲನೇ ಪ್ರಶ್ನೆ ಪೂರ್ಣ, ಪೂರ್ಣ ಪೂರ್ಣ, ಅಪೂರ್ಣ ಕನ್ನಡದಲ್ಲೂ ಅಪೂರ್ಣ. ಇನ್ನು ಪ್ರಕಾಶ್, ಪ್ರಕಾಶ್ ಪ್ರಕಾಶಮಾನವಾದ, ಅಂಧೇರ ಕತ್ತಲು, ಪ್ರಕಾಶಮಾನವಾದ ವಿರುದ್ಧಾರ್ಥಕ ಪದ ಕತ್ತಲು. ಇನ್ನು ಬಡನ ಹೆಚ್ಚಾಗುತ್ತಾ ಸಾಗು, ಘಟನಾ ಕಡಿಮೆಯಾಗುತ್ತಾ ಸಾಗು. ಬಡನ ವಿಲೋಮ ಶಬ್ದ ಘಟನಾ. ಇನ್ನು ಪ್ರಮುಖ, ಪ್ರಮುಖ ಮುಖ್ಯವಾದದ್ದು, ಗೌಣ ಹೌದಾ ಗೌಣವಾದದ್ದು ಅಥವಾ ಏನೋ ಅಸ್ತಿತ್ವ ಇಲ್ಲದ್ದು. ಗರಂ ಬಿಸಿಯಾದದ್ದು, ठंडा ಹ್ಞೂ ठंडा ತಂಪಾದದ್ದು. ಗರಂ ವಿಲೋಮ ಶಬ್ದ ठंडा. ನೋಡ್ರಿ, ಪೂರ್ಣ ವಿಲೋಮ ಶಬ್ದ ಅಪೂರ್ಣ, ಪ್ರಕಾಶ್ ವಿಲೋಮ ಶಬ್ದ ಅಂಧೇರಾ, ಬಡ್ನಾ ವಿಲೋಮ ಶಬ್ದ ಘಟನಾ, ಪ್ರಮುಖ ವಿಲೋಮ ಶಬ್ದ ಗೌಣ್, ಗರಂ ठंडा. ಅದೇ ರೀತಿಯಾಗಿ ಹಲ್ಕ, ಹಲ್ಕ ತುಂಬ ಕಡಿಮೆ ಭಾರವನ್ನು ಹೊಂದಿದ್ದು, ಭಾರಿ ತುಂಬ ಹೆಚ್ಚು ತೂಕವನ್ನು ಹೊಂದಿದ್ದು, ಹಲ್ಕ ಭಾರಿ. ಅಧಿಕ್ ಜ್ಯಾದಾ, ಅಧಿಕ್ ಜ್ಯಾದಾ ಅಧಿಕ್ ಹೆಚ್ಚು. ಓಕೆ ಸಾರಿ, ಇದೇನು ಮಾಡಿದಾರೆ ಅಂದರೆ ಈ ಎರಡನ್ನು ಸಮಾನಾರ್ಥಕ ಪದಗಳನ್ನು ಕೊಟ್ಬಿಟ್ಟಿದ್ದಾರೆ. ವಿಲೋಮ ಶಬ್ದ ಬರೆದಿಲ್ಲರು ಅಧಿಕ್ ಹೌದಾ, ಅಧಿಕ್ ಕಮ್ ಅಂತ ಬರಬೇಕಾಗಿತ್ತಲ್ಲಿ. ಅಧಿಕ್ ಅಂದರೆ ಹೆಚ್ಚು, ಕಮ್ ಅಂದರೆ ಕಡಿಮೆ, ಜಾದಾ ಅಂದ್ರೂ ಹೆಚ್ಚೆ, ಅಧಿಕ್ ಜಾದಾ ಎರಡು ಸಮಾನಾರ್ಥಕ ಪದಗಳಾಗ್ತಾವೆ. ಅಧಿಕ್ ಜಾದಾ ಆಗೋದಿಲ್ಲ, ಅಧಿಕ್ ಕಮ್ ಅಥವಾ ಜಾದಾ ಏನು ಕಮ್.
ಇನ್ನು ಲಾಭ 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 ಹಾನಿ ಅಥವಾ ನುಕ್ಸಾನ್, ಲಾಭ ನುಕ್ಸಾನ್ ವಿರುದ್ಧಾರ್ಥಕ ಪದಗಳು. ಉಪಯೋಗಿ ಅನುಪಯೋಗಿ ಅಥವಾ ನಿರುಪಯೋಗಿ, ಅನುಪಯೋಗಿ ಅಥವಾ ಏನು ನಿರುಪಯೋಗಿ, ಉಪಯೋಗಿ ಉಪಯೋಗಕ್ಕೆ ಬರುವಂಥದ್ದು, ನಿರುಪಯೋಗಿ ಅಥವಾ ಅನುಪಯೋಗಿ ಉಪಯೋಗಕ್ಕೆ ಬ ಬರದೇ ಇರುವಂಥದ್ದು. ಸುರಕ್ಷಿತ್ ಸುರಕ್ಷಿತವಾದದ್ದು, ಅಸುರಕ್ಷಿತ್ ಅಸುರಕ್ಷಿತವಾದದ್ದು. ಇನ್ನು ಕ್ವಶನ್ ಮೇ ನಂಬರ್ ಸಿಕ್ಸ್, कर्नाटक में जल ऊर्जा से बिजली उत्पादन करने के कई क्षेत्र में उनका परिचय प्राप्त कीजिए. ಹೌದಾ? ಹಂಗಾರೆ ಕರ್ನಾಟಕದ ಎಲ್ಲೆಲ್ಲಿ ಏನಪ್ಪ ಅಂದರೆ ಜಲ ವಿದ್ಯುತ್ತನ್ನು ಉತ್ಪಾದಿಸ್ತಾರ, ಅವುಗಳ ಪರಿಚಯವನ್ನು ಏನು ಮಾಡ್ರಿ, ಕಲೆಕ್ಟ್ ಮಾಡ್ರಿ ಅಂತ ಹೇಳ್ತಾರೆ. ಹಂಗಾರೆ ಗೇರುಸೊಪ್ಪೆ ಜಲಪ್ರಪಾತ, ಗೇರುಸೊಪ್ಪೆ ಅನ್ನುವಂಥ ಒಂದು ಜಲಪ್ರಪಾತ ಇದೆ. ಎಲ್ಲಿಪ್ಪ ಅಂದರೆ ಲಿಂಗನಮಕ್ಕಿ ಡ್ಯಾಮ್ಗೆ, ಹೌದಾ? ಅದನ್ನು ಏನಪ್ಪ ಅಂದರೆ ಶಿವಮೊಗ್ಗ ಜಿಲ್ಲಾದಲ್ಲಿ ಬರ್ತದೆ, ಹೌದಾ? ಅಲ್ಲಿ ಏನು ಮಾಡ್ತಾರೆ ಅಂದರೆ ವಿದ್ಯುತ್ತನ್ನು ಉತ್ಪಾದಿಸ್ತಾರೆ. ಇನ್ನು ಎರಡನೇದು ಗಗನಚುಕ್ಕಿ ಭರಚುಕ್ಕಿ ಜಲಪ್ರಪಾತ ಅಂತ ಬರ್ತಾವೆ. ಎಲ್ಲಿ? ಅದು ಕೂಡ ಜೋಗ ಜಲಪಾತದಲ್ಲೇ. ಮಹಾತ್ಮ ಗಾಂಧಿ ವಿದ್ಯುತ್ ಉತ್ಪಾದನೆ ಏನಪ್ಪ ಅಂದ್ರೆ ಅಲ್ಲಿ ಮಹಾತ್ಮ ಗಾಂಧಿ ವಿದ್ಯುತ್ ಉತ್ಪಾದನಾ ಕೇಂದ್ರ ಇದೆ, ಮಂಡ್ಯ ಜಿಲ್ಲಾದಲ್ಲಿ ಬರ್ತದೆ ಇದು. ಇದೆಲ್ಲಿ ಬರ್ತದೆ? ಮಂಡ್ಯ ಜಿಲ್ಲೆ. ಆಮೇಲೆ ನಮಗೆ ತುಂಬ ಹತ್ತಿರವಾದದ್ದು ಯಾವತ್ತಪ್ಪ ಅಂದರೆ ಗೋಕಾಕ್ ಫಾಲ್ಸ್. ಗೋಕಾಕ್ ಫಾಲ್ಸು, ಹೌದಾ? ಘಟಪ್ರಭಾ ನದಿಗೆ ಏನಪ್ಪ ಅಂದ್ರೆ ಅಡ್ಡಲಾಗಿ ಹರಿಯುವಂಥ ನದಿ ಇದು, ಘಟಪ್ರಭಾ ಹರಿಯುವಂಥ ನದಿ. ಅದಕ್ಕೆ ಒಂದು ಜಲಪಾತ ಉಂಟಾಗ್ತದೆ ಗೋಕಾಕ ಗೋಕಾಕ್ ಹತ್ರ. ಅಲ್ಲಿ ಆ ನೀರು ಬೀಳುವಂಥ ಸ್ಥಾನದಲ್ಲಿ ಒಂದು ವಿದ್ಯುತ್ ಉತ್ಪಾದನಾ ಕೇಂದ್ರ ಇದೆ, ಹೌದಾ? ಇದು ಬೆಳಗಾವಿ ಜಿಲ್ಲೆಯಲ್ಲಿ ಬರ್ತದೆ. ಇನ್ನು ಕ್ವಶನ್ ಮೇನ್ ನಂಬರ್ ಸೆವೆನ್, ಕಲ್ ಆಜ್ ಔರ್ ಕಲ್, ಕಲ್ ಆಜ್ ಔರ್ ಕಲ್ ಸೌರ್ ಊರ್ಜಾ ತಕ್ ಕಿ ಸಫರ್ ಅಂತ ಕೇಳಿದ್ದಾರೆ. ಕಲ್ ಮಿಟ್ಟಿ ತೇಲ್ ಕಾ ಉಪಯೋಗ ಲಾಲ್ಟೇನ್ ವಗೇರೆ ಸೆ ರೋಶ್ನಿ. ಹೌದಾ? ಕಲ್ ಅಂದ್ರೆ ಏನು? ಹಿಂದೊಂದು ದಿನ ಏನು ಮಾಡ್ತಿದ್ರಪ್ಪ ಅಂದರೆ ಮಿಟ್ಟಿ ತೇಲ್ ಕಾ ಉಪಯೋಗ ಮಾಡ್ತಿದ್ರು, ಲಾಲ್ಟೇನ್ ವಗೇರಾ ಸೆ ರೋಶ್ನಿ, ದೀಪಗಳನ್ನು ಹಚ್ಚೋದ್ ಮೂಲಕ ಅಥವಾ ಕಂದೀಲ್ಗಳನ್ನು ಬಳಸೋದ್ರ ಮೂಲಕ ಬೆಳಕನ್ನು ಪಡಿತಾ ಇದ್ರು. ಆಜ್ ಜಲ ಊರ್ಜಾ ಸೆ ಬಿಜ್ಲಿ, ನಾವು ಇವತ್ತೇನು ಮಾಡ್ತಾ ಇದ್ದೀವಿ ಅಂದರೆ ಜಲಶಕ್ತಿಯಿಂದ ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸ್ತಾ ಇದ್ದೀವಿ. ಅವುಗಳ ಮೂಲಕ ಬಲ್ಬ್ ಟ್ಯೂಬ್ಲೈಟ್ ವಗೇರಾ ಸೆ ರೋಶ್ನಿ, ಬಲ್ಬ ಟ್ಯೂಬ್ಲೈಟ್ಗಳಿಂದ ಇನ್ನು ಬೆಳಕನ್ನು ಪಡಿತಾ ಇದ್ದೀವಿ, ಹೌದಾ? ಆಮೇಲೆ ಆಜ್ ವಾಯು ಊರ್ಜಾ ಸೆ ಬಿಜ್ಲಿ, ಹೌದಾ? ವಾಯು ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸ್ತಾ ಇದ್ದೀವಿ. ಪ್ರಮುಖ ರೂಪ ಸೆ ಕೃಷಿ ಕ್ಷೇತ್ರ ಮೇ, ಇದನ್ನೇನು ಮಾಡ್ತಾ ಇದ್ದೀವಿ ಅಂದರೆ ಕೃಷಿ ಪಂಪ್ಸೆಟ್ಗಳಿಗೆ ನೀರನ್ನು ಎತ್ತಲಿಕ್ಕೆ ಬಳಸ್ತಾ ಇದ್ದೀವಿ. ಆಜ್ ಔರ್ ಕಲ್, ಇವತ್ತು ಮತ್ತು ನಾಳೆ ಮುಂದೊಂದು ದಿನ ಸೌರ ಊರ್ಜಾ ಕಾ ಉಪಯೋಗ, ಮುಂದೊಂದು ದಿನ ಏನಪ್ಪ ಅಂದರೆ ಅತಿ ಹೆಚ್ಚು ಸೌರಶಕ್ತಿಯನ್ನು ಬಳಸುವಂಥ ದಿನಗಳು ಭಾಳ ದೂರ ಇಲ್ಲ. ಜಗತ್ತಿನ ಏನಪ್ಪ ಅಂದರೆ ರಿನ್ಯೂಯಬಲ್ ಎನರ್ಜಿ ಏನಪ್ಪ ಅಂದರೆ ಒಂದು ಕಮಿಟಿ ಬರ್ತದೆ. ಅದರ ಸದ್ಯದ ಚೇರ್ಮನ್ ಯಾರದಾರಪ್ಪ ಅಂದರೆ ಭಾರತ ಇದೆ. ಅದ್ರ ಹೆಡ್, ಆ ಕಮಿಟಿಯನ್ನು ಸ್ಥಾಪಿಸಿದ ಯಾರಪ್ಪ ಅಂದರೆ ಭಾರತ. ಒಂದು ನೂರ ತೊಂಬತ್ತೇಳು ಅದರದ ಸದಸ್ಯ ರಾಷ್ಟ್ರಗಳಿದಾವೆ. ಸಂಯುಕ್ತ ರಾಷ್ಟ್ರ ಸಂಘದ ಎಷ್ಟು ಸದಸ್ಯ ರಾಷ್ಟ್ರಗಳಿದಾವೆ ಅಷ್ಟೇ ಸದಸ್ಯ ರಾಷ್ಟ್ರ, ತೊಂಬತ್ತೇಳಲ್ಲಿ ತೊಂಬತ್ತ್ಮೂರು ಅಷ್ಟೇ ಏನಪ್ಪ ಅಂದರೆ ಅದರ ಸದಸ್ಯ ರಾಷ್ಟ್ರಗಳಿದಾವೆ. ಆಮೇಲೆ ಅದರ ನಾಯಕತ್ವ ಸ್ಥಾನವನ್ನು ಭಾರತ ವಹಿಸ್ಕೊಂಡಿದೆ. ಆ ಸಂಘವನ್ನು ಸ್ಥಾಪಿಸಿದ್ದು ಭಾರತ. ಆಮೇಲೆ ಜಗತ್ತಿನಲ್ಲಿ ಅತಿ ಹೆಚ್ಚು ರಿನ್ಯೂಯಬಲ್ ರಿಸೋರ್ಸ್ ಆಫ್ ಎನರ್ಜಿ ಅದು ಕರ್ನಾಟಕದ ಪಾವಗಡದಲ್ಲಿರ್ಬೋದು, ರಾಜಸ್ಥಾನದಲ್ಲಿರ್ಬೋದು, ಗುಜರಾತ್ನಲ್ಲಿರ್ಬೋದು, ಹೌದಾ. ಸಾವಿರಾರು ಎಕರೆಗಟ್ಟಲೆ ನಾವು ಸೋಲಾರ್ ಪ್ಯಾನಲ್ಸ್ಗಳನ್ನು ಹಾಕಿಬಿಟ್ಟು ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸಿ ತಮ್ಮ ರಾಜ್ಯಕ್ಕೆ ಎಷ್ಟು ಬೇಕಷ್ಟು ಬಳಸ್ಕೊಂಡು ಬೇರೆ ರಾಜ್ಯಗಳಿಗೆ ಕೊಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ವಿದ್ಯುತ್ ಶಕ್ತಿಯನ್ನು ಫ್ರೀಯಾಗಿ ಕೊಡ್ತಾ ಇದ್ದಾರೆ ಅಂದರೆ ಅದಕ್ಕೊಂದು ಕಾರಣ, ಮುಖ್ಯ ಕಾರಣ ಏನಪ್ಪ ಅಂದರೆ ಕೇವಲ ಜಲವಿದ್ಯುತ್ ಶಕ್ತಿ ಅಷ್ಟೇ ಅಲ್ಲ, ಸೌರ ವಿದ್ಯುತ್ ಶಕ್ತಿ ಮತ್ತು ವಾಯು ಶಕ್ತಿ ಏನು ಭಾರತದಲ್ಲಿ ಕ್ರಾಂತಿಕಾರಿಯಾಗಿ ಬದಲಾವಣೆಗಳಾಗಿದಲ್ಲ ಅವು ಕೂಡ ಕಾರಣ ಅಂತ ಹೇಳ್ಬೋದು. ಹಂಗಾರೆ ಕಲ್ ನಿನ್ನೆ, ಆಜ್ ಇಂದು, ಹೌದಾ, ಮತ್ತೆ ಕಲ್ ನಾಳೆ. अब आप ही इसी प्रकार कल और आज का अंतर स्पष्ट कीजिए. पैदल ಯಾತ್ರಾ, ಹೌದಾ, ಯಾವಾಗ ಕಲ್ಲಿತ್ತು. ವಿಭಿನ್ನ ಸವಾರಿ ಆಜಿದೆ. ಟೆಲಿಫೋನ್ ಕಲ್ಲಿತ್ತು, ಮೊಬೈಲ್ ಆಜಿದೆ, ಹೌದಾ. ಹಿಂದೊಂದು ದಿನ ಏನು ಮಾಡ್ತಿದ್ರು, ನಂಬರನ್ನು ಡೈಲ್ ಮಾಡಿಬಿಟ್ಟು ಮನೇಲಿ ಒಂದು ಫೋನ್ ಇರ್ತೈತೆ, ಲ್ಯಾಂಡ್ಲೈನ್ ಇರ್ತೈತೆ, ಅದನ್ನು ಟೆಲಿಫೋನ್ ಅಂತ ಕರ್ತಾ ಇದ್ವಿ. ಈಗ ಕೈಯಲ್ಲಿ ಹಿಡ್ಕೊಂಡು ತಿರ್ಗಾಡ್ತೀವಿ, ಮೊಬೈಲ್ ಇದೆ. ನೆಕ್ಸ್ಟ್ ಏನಪ್ಪ ಅಂದರೆ ರೆಕಾರ್ಡ್ ಪ್ಲೇಯರ್. ಹಿಂದೊಂದು ದಿನ ಕ್ಯಾಸೆಟ್ ಪ್ಲೇಯರ್, ಕ್ಯಾಸೆಟ್ ಹಾಕಿಬಿಟ್ಟು ರೀಲ್ ಇರ್ತಿತ್ತು, ಅದನ್ನು ಪ್ಲೇ ಮಾಡಿ ಸಾಂಗ್ಸ್ ಕೇಳ್ತಾ ಇದ್ವಿ. ಈಗೇನಪ್ಪ ಅಂದರೆ ಜಮಾನ ಸಿ ಡಿಗಳದಿದೆ, ಸಿ ಡಿದ್ದು ಹೋಯ್ತು. ಈಗ ಎಮ್ ಪಿ ತ್ರೀ ಪ್ಲೇಯರ್ ಮೊಬೈಲಲ್ಲೇ ಹಾಡುಗಳು ಪ್ಲೇ ಅಂತ ಪ್ಲೇ ಆಗ್ತಾವೆ, ಬ್ಲೂಟೂತ್ ಥ್ರೂ ಪ್ಲೇ ಆಗ್ತಾವೆ. ಹಾತ್ ಸೆ ಕಪಡೆ ಧೋನ, ಹಿಂದೊಂದು ದಿನ ಏನೋ ಕೈಯಿಂದ ಬಟ್ಟೆಗಳನ್ನು ಒಗಿತಾ ಇದ್ವಿ, ಆದರೆ ಈಗೇನಾಯ್ತು ಬಂದಿದೆಪ್ಪ ಅಂದರೆ ಮಷಿನ್, ವಾಷಿಂಗ್ ಮಷಿನ್ಗಳ ಮೂಲಕ ಬಟ್ಟೆ ಒಗಿತಾ ಇದ್ದೀವಿ ಆಜ್ದು, ಹೌದಾ. ಪಂಕ, ಹೌದಾ, ಹಿಂದೊಂದು ದಿನ ಇತ್ತು, ಈಗಲೂ ಕೂಡ ನಾವು ಸ್ವಲ್ಪ ದಿನ ಭಾರತದಲ್ಲಿ ಇವತ್ತಿಗೂ ಕೂಡ ಏನು ಮಾಡ್ತೀವಿ ಅಂದರೆ ಫ್ಯಾನ್ಗಳನ್ನು ಬಳಸ್ತೀವಿ, ಪಂಕ ಬಳಸ್ತೀವಿ. ಆದರೆ ಮುಂದುವರಿತಾ ಮುಂದುವರಿತಾ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಎ ಸಿಯನ್ನು ಬಳಸ್ತಾ ಇದ್ದೀವಿ ತಂಪು ಕಾರಕಗಳಾಗಿ, ಹೌದಾ. ಇದು ಏನಪ್ಪ ಅಂದರೆ ಕಲ್ ಮತ್ತು ಆಜರಲ್ಲಿ ಆಗಿರುವಂಥ ಬದಲಾವಣೆಗಳು. ಇನ್ನು ಕ್ವಶನ್ ಮೇನ್ ನಂಬರ್ ಏಟ್, कुछ ऐसे प्रचलित अंग्रेजी शब्द है जो अपने भाषा में घुल मिल गए हैं, इनके लिए अपनी भाषा में शब्द है, फिर भी हम इनका प्रयोग सीधा सीधा वैसे ही करते हैं. ನೋಡ್ರಿ, ಕೆಲವು ಇಂಗ್ಲೀಷ್ ಶಬ್ದಗಳಿದಾವ, ಆ ಇಂಗ್ಲೀಷ್ ಶಬ್ದಗಳು ನಮ್ಮ ಹಿಂದಿಯಲ್ಲಿ ಅದಕ್ಕೆ ಏನಪ್ಪ ಅಂದರೆ ಶಬ್ದಗಳಿದಾವ, ಆದರೆ ಆ ಶಬ್ದಗಳನ್ನು ಬಳಸದೆ ನಾವು ಆ ಇಂಗ್ಲೀಷ್ ಶಬ್ದಗಳನ್ನೇ ನೇರವಾಗಿ ನಮ್ಮ ಭಾಷೆಯಲ್ಲಿ ಬಳಸ್ತಾ ಇದ್ದೀವಿ. ಅಂತಹ ಶಬ್ದಗಳನ್ನು ನೋಡೋಣ. ಸೋಲಾರ್, ಹೌದಾ, ಹಿಂದಿಯಲ್ಲೂ ಸೋಲಾರ್ ಅಂತ ಬಳಸ್ತಾ ಇದ್ದೀವಿ, ಆದರೆ ಅದರ ಹಿಂದಿಯ ನಿಜ ಶಬ್ದ ಯಾವಪ್ಪ ಅಂದರೆ ಸೌರ್ ಅಪ್ನಿ ವೇ ಭಾಷಾ ಮೇ. ಇನ್ನು ಡಾಕ್ಟರ್ ಇಂಗ್ಲೀಷ್ ಪದ, ಹೌದಾ, ಹಿಂದಿಯಲ್ಲೂ ಡಾಕ್ಟರ್ ಅಂತ ಬಳಸ್ತಾ ಇದ್ದೀವಿ, ಆದರೆ ಹಿಂದಿಯ ನಾವು ಏನೋ ಶುದ್ಧ ಹಿಂದಿಯ ಶಬ್ದ ನೋಡೋದಾದರೆ ಚಿಕಿತ್ಸಕ್ ಅಥವಾ ವೈದ್ಯ, ಚಿಕಿತ್ಸಕ್ ಅಥವಾ ವೈದ್ಯ ಅಂತ ಶಬ್ದ ಬರ್ತದೆ, ಹೌದಾ. ಇನ್ನು ನೆಕ್ಸ್ಟ್ ಜೈಲ್, ಹೌದಾ? ಜೈಲ್ ಇಂಗ್ಲೀಷ್ನ ಶಬ್ದನೇ ಹಿಂದಿಯಲ್ಲೂ ಬಳಸ್ತಾ ಇದೀವಿ ಜೈಲ್ ಅಂತ, ಆದರೆ ಹಿಂದಿ ಶಬ್ದ ಪ್ಯೂರ್ ಹಿಂದಿದ್ದು ಅದು ಬಂದೀಖಾನ. ಇನ್ನು ಪೊಲೀಸ್ ಸ್ಟೇಷನ್, ಹೌದಾ? ಹಿಂದಿಯಲ್ಲೂ ಪೊಲೀಸ್ ಸ್ಟೇಷನ್ ಅಂತಲೇ ಬಳಸ್ತಾ ಇದ್ದೀವಿ, ಆದರೆ ಹಿಂದಿಯಲ್ಲಿ ಅದಕ್ಕೆ ಆರಕ್ಷಣ ಠಾಣ ಅಂತ ಬರೀತಾರೆ. ಆರಕ್ಷಣ ಠಾಣ ಅಂತಂದರೆ ಹಿಂದಿಯವರಿಗೆ ಅರ್ಥ ಆಗೋದಿಲ್ಲ, ಹೌದಾ? ಇನ್ನು ಇಂಟರ್ನೆಟ್, ಹೌದಾ? ಹಿಂದಿಯಲ್ಲೂ ನಾವು ಇಂಟರ್ನೆಟ್ ಅಂತ ಬಳಸ್ತಾ ಇದ್ದೀವಿ, ಆದರೆ ಅದು ಪ್ಯೂರ್ ಹಿಂದಿಯಲ್ಲಿ ಅಂತರ್ಜಾಲ. ಕನ್ನಡದಲ್ಲೂ ಪ್ಯೂರ್ ಕನ್ನಡದಲ್ಲಿ ನಾವು ಇಂಟರ್ನೆಟ್ ಅಂತ ಕನ್ನಡದಲ್ಲಿ ಬಳಸ್ತೀವಿ, ಆದರೆ ಪ್ಯೂರ್ ಕನ್ನಡದಲ್ಲಿ ಅದಕ್ಕೆ ಅಂತರ್ಜಾಲ ಅಂತ ಕರೀತಾರೆ. ऐसे शब्दों का प्रयोग आप भी करते होंगे, कोई दस शब्द की ಸೂಚಿ ಬನಾಯಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಸ್ಕೂಲ್ ಇರ್ಬೋದು, ಹೌದಾ? ರೈಲ್ವೆ ಸ್ಟೇಷನ್ ಇರ್ಬೋದು, ಹೌದಾ? ಆಮೇಲೆ ಎಲೆಕ್ಟ್ರಿಸಿಟಿ ಇರ್ಬೋದು, ಪೋಸ್ಟ್ ಮ್ಯಾನ್, ಹೌದಾ? ಟಪಾಲು ಕೊಡುವವ ಅಂತ ಯಾರೂ ಅನ್ನೋದಿಲ್ಲ. ಇಂಥ ಒಂದು ಹತ್ತು ಶಬ್ದಗಳನ್ನು ಕಲೆಕ್ಟ್ ಮಾಡ್ರಿ ಅಂತ ಹೇಳಿದ್ದಾರೆ. ಇಂಗ್ಲೀಷ್ ಶಬ್ದಗಳನ್ನು ಯಥಾವತ್ತಾಗಿ ನಮ್ಮ ಭಾಷೆ ಕನ್ನಡದಲ್ಲಿ ಬಳಸ್ಬೋದು ಅಥವಾ ಹಿಂದಿಯಲ್ಲಿ ಬಳಸ್ಬೋದು. ಅಂತಹ ಶಬ್ದಗಳನ್ನು ಒಂದು ಹತ್ತು ಕಲೆಕ್ಟ್ ಮಾಡಿ ಬರೀರಿ ಅಂತ ಹೇಳಿದ್ದಾರೆ. ಇನ್ನು ಕ್ವಶನ್ ಮೇನ್ ನಂಬರ್ ನೈನ್, ಕನ್ನಡ ಮೇ ಅನುವಾದ ಕೀಜಿಯೇ ಅಂತ ಕೇಳಿದ್ದಾರೆ. ಫಸ್ಟ್ ಒನ್, SAUR URJA ಕಾ ಅರ್ಥ ಹೈ ಸೌರಶಕ್ತಿ. SAUR URJA ಎಂದರೆ ಸೌರಶಕ್ತಿ. ಕನ್ನಡದಲ್ಲಿ ಭಾವಾರ್ಥ ಅನುವಾದ ಮಾಡ್ರಿ ಅಂತ ಹೇಳಿದ್ದಾರೆ. ಇನ್ನು ಎರಡನೇದು, ಸೂರ್ಯ ಸೆ ಹಮೆ ತಾಪ್ ಭಿ ಮಿಲ್ತಾ ಹೈ ಪ್ರಕಾಶ್ ಭಿ. ಸೂರ್ಯನಿಂದ ನಮಗೆ ಶಾಖ ಹಾಗೂ ಬೆಳಕು ಸಹ ದೊರೆಯುತ್ತದೆ. SAUR URJA ಸೆ ಪಾನಿ ಭಿ ಗರಮಾಯ ಜಾ ಸಕ್ತಾ ಹೈ. ಸೌರಶಕ್ತಿಯಿಂದ ನೀರನ್ನು ಸಹ ಕಾಯಿಸಬಹುದು. ವಾಹ್ ಸೌರ ಪಥ ದೀಪ್ ಸೆ ಹೋತಿ ಹೈ ಬಿಜ್ಲಿ ಕಿ ಬಚತ್. ವಾಹ್ ಸೂರ್ಯ ಬೀದಿ ದೀಪದಿಂದ, ಸೌರ ಬೀದಿ ದೀಪದಿಂದ ವಿದ್ಯುತ್ ಉಳಿತಾಯವಾಗುತ್ತದೆ. ಇನ್ನು ಐದನೇದು, SAUR URJA ಬಿಜ್ಲಿ ಸೆ ಜ್ಯಾದಾ ಸುರಕ್ಷಿತ್ ಹೈ. ಸೂರ್ಯಶಕ್ತಿ ವಿದ್ಯುತ್ ಶಕ್ತಿಗಿಂತ ಹೆಚ್ಚು ಸುರಕ್ಷಿತವಾಗಿದೆ. ಯಾಕೆ ಸುರಕ್ಷಿತವಾಗಿದೆ ಅಂತ ಹೇಳಿದೆ. ಇನ್ನು ವರ್ಗ ಪಹೇಲಿ ಮೇ ಬಿಜ್ಲಿ ಸೆ ಚಲನೆ ವಾಲೆ ಕುಚ್ ಚೀಜೋ ಕೆ ನಾಮ್ ಹೈ ಉನ್ಹೆ ಚುನ್ ಕರ್ ಲಿಖಿಯೇ ಅಂತ ಕೇಳಿದ್ದಾರೆ. ಹಾಗಾದರೆ ಯಾವ ಇದಾವ ನೋಡ್ರಿ, ಹೌದಾ? ಯಾವ ಇದಾವ ಅಂತ ನೋಡೋಣ, ಒಂದಷ್ಟು ಮಾರ್ಕ್ ಮಾಡೋಣ. ಏನಪ್ಪ ಅಂದರೆ ಪಂಕ್, ಇಲ್ಲೈತೆ ನೋಡ್ರಿ ಪಂಕ್, ಪಂಕ್ ಮುಗೀತು. ತಾಪಕ್, ಹೌದಾ? ತಾಪಕ್ ಒಂದೇ ನಿಮಿಷ, ತಾಪಕ್ ಮೇಲಿದೆ. ಓಕನ್ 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 ಓಕನ್ನು ಮೇಲಿದೆ. ಸೀತಕ್, ಶೀತಕ್ ಇಲ್ಲಿ ಮೇಲೆ ಐತಿ ನೋಡ್ರಿ, ಶೀತಕ್. ಓಕೆ, ಇರಲಿ. ಆಮೇಲೆ ಬಲ್ಬ್ನು ಮೇಲೆ ಐತಿ. ರೇಡಿಯೋ, ರೇಡಿಯೋ ಇಲ್ಲಿ ಮೇಲೆ ಐತಿ ನೋಡ್ರಿ ರೇಡಿಯೋ. ಆಮೇಲೆ ಮೆಟ್ರೋ ರೈಲ್, ಮೆಟ್ರೋ ರೈಲ್ ಇಲ್ಲಿ ಐತಿ ನೋಡ್ರಿ ರೈಲ್, ಮೆಟ್ರೋ ರೈಲ್. ಹಂಗಾದ್ರೆ ಮೆಟ್ರೋ ಮೇಲೆ ಐತಿ. ಆಮೇಲೆ ದೂರದರ್ಶನ್ ಇಲ್ಲಿದೆ ನೋಡ್ರಿ ದೂರದರ್ಶನ್. ಇದು ಏನಪ್ಪ ಅಂದರೆ ದೂರದರ್ಶನ್. ಆಮೇಲೆ ಸಂಗನಕ್ ಯಂತ್ರ, ಸಂಗನಕ್ ಯಂತ್ರ ಇಲ್ಲಿ ಐತಿ ನೋಡ್ರಿ, ಸಂಗನಕ್ ಯಂತ್ರ. ಆಮೇಲೆ ಧುಲಾಯಿ ಯಂತ್ರ, ಆಮೇಲೆ ಯಾವುದು ಧುಲಾಯಿ ಯಂತ್ರ ನೋಡ್ರಿ, ಮೇಲಿನಿಂದ ಕೆಳಗೈತೆ ಅದು ಧುಲಾಯಿ ಯಂತ್ರ ನೋಡ್ರಿ, ಇಲ್ಲಿ ಐತಿ ನೋಡ್ರಿ ಧುಲಾಯಿ ಯಂತ್ರ. ಇದೇನಪ್ಪ ಅಂದರೆ ಧುಲಾಯಿ ಯಂತ್ರ ಆಯಿತು. ಇದು ದೂರದರ್ಶನ ಆಯಿತು, ಇದು ಪಂಕ್ ಆಯಿತು. ಆಮೇಲೆ ರೇಡಿಯೋ ಆಯಿತು, ಆಮೇಲೆ ತಾಪಕ ಆಯಿತು, ಆಮೇಲೆ ಬಲ್ಬ್ ಅಂತೂ ಅವರ ಕೊಟ್ಟಿದ್ದಾರೆ. ರೇಡಿಯೋ ಆಯಿತು, ಬಲ್ಬ್ ಆಯಿತು. ಮೆಟ್ರೋ ರೈಲ್ ಇಲ್ಲ ಐತೆ ನೋಡ್ರಿ, ಮೆಟ್ರೋ ರೈಲ್ ಇಲ್ಲಿದೆ ನೋಡ್ರಿ, ಮೆಟ್ರೋ ರೈಲ. ಆಮೇಲೆ ಪಂಕ ಆಯಿತು, ತಾಪಕ ಆಯಿತು. ಹಾಂ, ಹೆಚ್ಚು ಕಡಿಮೆ ಎಲ್ಲ ಕಡೆ. ಆಮೇಲೆ ಸಂಗಣಕ ಯಂತ್ರ ಇಲ್ಲ ಐತೆ ನೋಡ್ರಿ, ಸಂಗಣಕ ಯಂತ್ರ. ಆಮೇಲೆ ಶೀತಕ ಇಲ್ಲ ಐತೆ ನೋಡ್ರಿ. ಹೌದಾ, ಹೆಚ್ಚು ಕಡಿಮೆ ಎಲ್ಲ ಸಿಕ್ಕು. ಇದನ್ನು ನೀವು ಮಾರ್ಕ್ ಮಾಡಬೇಕು ನಿಮ್ಮ ಫೇರಲ್ಲಿ. ಇನ್ನು ಕ್ವಶನ್ ಮೇನ್ ನಂಬರ್ ಲೆವೆನ್, याद करके लिखिए कि किन किन जगहों में सौर ऊर्जा का उपयोग हो रहा है। विद्युत ऊर्जा में, खाना पकाने में. ನೋಡ್ರಿ ಯಾವ್ಯಾವ ಕ್ಷೇತ್ರದಲ್ಲಿ ಸೌರಶಕ್ತಿಯ ಬಳಕೆ ಆಗ್ತಾ ಇದೆ. ವಿದ್ಯುತ್ತನ್ನು ಉತ್ಪಾದಿಸಲು, ಖಾನಾ ಪಕಾನೆ ಮೇ ಆಹಾರವನ್ನು ಬೇಯಿಸಲು, ಪ್ರಕಾಶ್ ವ್ಯವಸ್ಥಾ ಮೇ, ಹೌದಾ, ಏನಪ್ಪ ಅಂದರೆ ದೀಪಗಳನ್ನು ಅಲಂಕರಿಸಲು, ಜಲ್ ನಿಕಾಲ್ನೆ ಮೇ ನೀರನ್ನು ಭೂಮಿಯಿಂದ ಹೊರತೆಗೆಯಲು, ಸಿಂಚಾಯಿ ಮೇ ಹನಿ ನೀರಾವರಿಯನ್ನು ಕೈಗೊಳ್ಳಲು, ಯಾತಾಯಾತ್ಕೆ ಕ್ಷೇತ್ರ ಮೇ ಬೇರೆ ಬೇರೆ ತ ತಂತ್ರಗಾರಿಕೆಯ ಕ್ಷೇತ್ರಗಳಲ್ಲಿ, ಔದ್ಯೋಗಿಕ ಕ್ಷೇತ್ರ ಮೇ ಕಾರ್ಖಾನೆಗಳಲ್ಲಿ, ಹೌದಾ, ಆದಿ ಕ್ಷೇತ್ರ ಮೇ ಹೋ ರಹಾ ಹೈ. ಏನಪ್ಪ ಅಂದರೆ ಸೌರಶಕ್ತಿಯ ಬಳಕೆ ಆಗ್ತಾ ಇದೆ. ಇನ್ನು ಕ್ವಶನ್ ನಂಬರ್ ಲೆವೆನ್ ಅನುರೂಪತ. ಮೊದಲ ಶಬ್ದಕ್ಕೆ ಸಂಬಂಧಿಸಿದಂತಹ ಎರಡನೇ ಶಬ್ದವನ್ನು ಕೊಟ್ಟಿರ್ತಾರೆ, ಮೂರನೇ ಶಬ್ದಕ್ಕೆ ಸಂಬಂಧಿಸಿದಂಥ ನಾಲ್ಕನೇ ಶಬ್ದವನ್ನು ನಾವು ಬರೀಬೇಕು. ರಾತ್, ಹೌದಾ, ರಾತ್ನಲ್ಲಿ ಚಾಂದ್ ದಿಖಾಯಿ ದೇತಾ ಹೈ, ದಿನ್ ದಿನ್ ಮೇ ಸೂರ್ಯ ದಿಖಾಯಿ ದೇತಾ ಹೈ. ಹಂಗಾರೆ ಸರಿಯಾದ ಉತ್ತರ ಸೂರ್ಯ. ಚಾಂದ್ ಚಾಂದನಿ, ಸೂರ್ಯ ರೋಶ್ನಿ. ಚಾಂದ್ ಚಾಂದನಿ, ಹೌದಾ, ಚಾಂದ್ ಯಾವಾಗ ಚಾಂದ್ ಜಬ್ ಭಿ ಚಮಕನೆ लगता है तो उसे कहते हैं चांदनी। सूर्य ओके वो चमकने लगता है तो वो रोशनी देता है। नेक्स्ट अशक्त, ಉಪಸರ್ಗ ಶಬ್ದ ಅಶಕ್ತ್, ಉಪಸರ್ಗ ಶಬ್ದ ಶಕ್ತಿಹೀನ್ ಪ್ರತ್ಯಯ ಶಬ್ದ, ಪ್ರತ್ಯಯ ಶಬ್ದ. ಜಲಶಕ್ತಿ ಜಲ ಊರ್ಜಾ, ಸೌರಶಕ್ತಿ ಸೌರ ಊರ್ಜಾ. ಹಾಗಾದರೆ ಮೊದಲನೇ ಅನುರೂಪತ ಸೂರ್ಯ, ಎರಡನೇ ಅನುರೂಪತ ರೋಶ್ನಿ, ಮೂರನೇ ಅನುರೂಪತ ಪ್ರತ್ಯಯ ಶಬ್ದ, ನಾಲ್ಕನೇ ಅನುರೂಪತ ಸೌರ ಊರ್ಜಾ. ಹಂಗಾರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿ ಅಂದರೆ ಸೌರ ಊರ್ಜಾ ಅನ್ನುವಂಥ ಏನು ಪಾಠದ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡಿದ್ವಿ, ಹೌದಾ? ಇನ್ನು ಏನಪ್ಪ ಅಂದ್ರೆ ಫಿಫ್ಟೀನ್ತ್ ಒನ್ ವೀರಾಂಗನ್ ಚೆನ್ನಮ್ಮ, ವೀರಾಂಗನ್ ಚೆನ್ನಮ್ಮ ಅನ್ನುವಂತಹ ಪಾಠದ ಪ್ರಶ್ನೋತ್ತರಗಳನ್ನು ಏನು ಮಾಡೋಣ ಅಂದರೆ ನೆಕ್ಸ್ಟ್ ಕ್ಲಿಪ್ಪಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ, ಹೌದಾ? Thank you, thank you so much. I think SAUR URJA ನನ್ನ ಪದ್ಯ ಅಂತ ಹೇಳಿದೆ, ಪದ್ಯ ಅಲ್ಲ ಅದೊಂದು ಏನಪ್ಪ ಅಂದ್ರೆ ಗದ್ಯ, ವೆರಿ ಸಾರಿ ಅಂತ ಹೇಳ್ತಾ thank you, thank you so much.